ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬಹುದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ನಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬಹುದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. Rama Mandir ದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರೋ ಟೈಮ್ನಲ್ಲಿ PM Modi ದೇವಸ್ಥಾನಗಳಿಗೆ, ಹಲವು ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡ್ತಿದ್ದಾರೆ. ಅದರಲ್ಲೂ ಈ ಸಲ ದಕ್ಷಿಣ ಭಾರತದಲ್ಲಿ Ramayana ಕ್ಕೆ ಸಂಬಂಧಪಟ್ಟ ಪ್ರಮುಖ 4 ಜಾಗಗಳಿಗೆ PM Modi ಭೇಟಿ ಕೊಟ್ಟಿದ್ದು, ಈ ವರದಿಯಲ್ಲಿ ಆ ಸ್ಥಳಗಳು ಯಾವ್ಯಾವು, ಅವುಗಳ ಹಿನ್ನೆಲೆ ಏನು ಎಲ್ಲವನ್ನ ಕ್ವಿಕ್ ಆಗಿ ನೋಡ್ಬಿಡೋಣ. ಸ್ನೇಹಿತರೆ, ಮೋದಿ 2024ರ ಜನವರಿ 22ನೇ ತಾರೀಕು Rama Mandir ದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಕಠಿಣ ವ್ರತಗಳನ್ನು ಕೂಡ ಕೈಗೊಂಡಿದ್ದಾರೆ. ಸುಮಾರು 11 ದಿನಗಳ ಉಪವಾಸ ಮಾಡ್ತಿರೋ ಮೋದಿ ಈಗಾಗಲೇ Ramayana ಕ್ಕೆ ಸಂಬಂಧಪಟ್ಟ ಅನೇಕ ಜಾಗಗಳನ್ನು ವಿಸಿಟ್ ಮಾಡ್ತಿದ್ದಾರೆ. ಈಗಾಗಲೇ ಗೋದಾವರಿ ನದಿಯ ದಡದಲ್ಲಿರೋ ನಾಸಿಕ್ನ Panchavati ಗೆ ಅವರು ಭೇಟಿ ಕೊಟ್ಟಿದ್ದಾರೆ. Panchavati ಅಂದರೆ 5 ಆಲದ ಮರ ಇರೋ ಜಾಗ. Ramayana ದಲ್ಲಿ ಬರೋ ಪ್ರಮುಖ ಸ್ಥಳಗಳಲ್ಲಿ Panchavati ಗೆ ವಿಶೇಷ ಸ್ಥಾನ ಇದೆ. ಯಾಕಂದ್ರೆ Rama, Laxmana, Sita ಯರು ಇಲ್ಲಿ ತಮ್ಮ ವನವಾಸದ ಹೆಚ್ಚಿನ ಟೈಮನ್ನ ಕಳೆದ್ರು ಅಂತ ಹಿಂದೂ ಧರ್ಮ ಹೇಳುತ್ತೆ. ಈ Panchavati ಯಲ್ಲಿ ಇರುವಾಗಲೇ ರಾವಣರ ಸಹೋದರಿ Shurpanakhi Sita ಯನ್ನ ಕೊಲ್ಲೋಕೆ ಪ್ರಯತ್ನ ಪಟ್ಟಿದ್ದು ಮತ್ತು ಅದನ್ನ ವಿರೋಧಿಸಿ Laxmana Shurpanakhi ಯ ಮೂಗನ್ನ ಕತ್ತರಿಸಿದ್ದು ಅಂತ ಹೇಳ್ತಾರೆ. ಜೊತೆಗೆ ಈ ಭಾಗಕ್ಕೆ ನಾಸಿಕ್ ಅಂತ ಹೆಸರು ಬರೋಕೆ Shurpanakhi ಯ ಮೂಗು ಇಲ್ಲಿ ಕುಯ್ದಿದ್ದೇ ಕಾರಣ ಅಂತನೂ ನಂಬಲಾಗಿದೆ. ಇನ್ನು ರಾವಣ Sita ಯನ್ನ ಅಪಹರಣ ಮಾಡಿದ್ದು ಕೂಡ ಇದೇ Panchavati ಯಿಂದ ಅನ್ನೋ ನಂಬಿಕೆ ಇದೆ. ಇಂತಹ ಪ್ರಮುಖ ಧಾರ್ಮಿಕ ಜಾಗಕ್ಕೆ PM Modi ಭೇಟಿ ಕೊಟ್ಟರು. ಇದಾದ್ಮೇಲೆ PM Lepakshi ಗೆ ಹೋದ್ರು. Lepakshi ಬಗ್ಗೆ ನಮ್ಮ ಕರ್ನಾಟಕದ ಜನರಿಗಂತೂ ತುಂಬಾ ಚೆನ್ನಾಗಿ ಗೊತ್ತಿರ್ಬೋದು. ಯಾಕಂದ್ರೆ ಇದು ನಮ್ಮ ಪಕ್ಕದ ಆಂಧ್ರದಲ್ಲಿ, ಕರ್ನಾಟಕಕ್ಕೆ ಹತ್ತಿರದಲ್ಲೇ ಇದೆ. ಬೆಂಗಳೂರಿಂದ 100-120 ಕಿಲೋಮೀಟರ್ ದೂರದಲ್ಲೇ ಇದೆ. ವಿಜಯನಗರ ಅರಸರ ಕಾಲದಲ್ಲಿ ಇಲ್ಲಿ ಅನೇಕ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಲಾಯಿತು. ನಂಬಿಕೆಗಳ ಪ್ರಕಾರ ರಾವಣ Sita ಯನ್ನ ಅಪಹರಿಸ್ಕೊಂಡು ಹೋಗುವಾಗ Jatayu ಅನ್ನೋ ವೃದ್ಧ ಪಕ್ಷಿ ರಾವಣರ ವಿರುದ್ಧ ಜಗಳ ಆಡಿದ್ದು ಕೂಡ ಇದೇ ಜಾಗದಲ್ಲಿ ಅಂತ ಹೇಳ್ತಾರೆ. ಆ ಪಕ್ಷಿಯಿಂದಲೇ ಇಲ್ಲಿಗೆ Lepakshi ಅನ್ನೋ ಹೆಸರು ಬಂತು ಅನ್ನೋ ನಂಬಿಕೆ ಇದೆ. ರಾವಣರು Sita ಯನ್ನ ಅಪಹರಿಸ್ಕೊಂಡು ಹೋಗ್ತಿದ್ದ ಟೈಮ್ನಲ್ಲಿ Jatayu ತಡೆಯೋಕೆ ಪ್ರಯತ್ನ ಪಡ್ತು. ಇದರಿಂದ ಕೋಪಗೊಂಡ ರಾವಣ ಜಟಾಯುದು ರೆಕ್ಕೆಯನ್ನ ಕಟ್ ಮಾಡಿಬಿಟ್ರು. ಗಾಯಗೊಂಡ Jatayu ಕೆಳಗೆ ಬಿತ್ತು. ಕಡೆಗೆ Sita ಯನ್ನ ಹುಡುಕ್ತಾ ಹೊರಟಿದ್ದಂಥ Rama Laxmana ರು ಜಟಾಯುವನ್ನ ನೋಡಿದ್ರು. ಆಮೇಲೆ ಗಾಯಗೊಂಡ ಪಕ್ಷಿಯನ್ನ ಕೈಯಿಂದ ಎತ್ತಿ ಅದಕ್ಕೆ ಪ್ರಜ್ಞೆ ಬರೋ ರೀತಿ ಮಾಡಿದ್ರು. ಈ ವೇಳೆ ಜಟಾಯುವನ್ನ ಲೇ ಪಕ್ಷಿ ಅಂದ್ರೆ ಎದ್ದೇಳು ಪಕ್ಷಿ ಅಂತ ಹೇಳಿದ್ರಂತೆ. ಹೀಗಾಗಿ ಈ ಜಾಗಕ್ಕೆ Lepakshi ಅನ್ನೋ ಹೆಸರು ಬಂತು ಅನ್ನೋ ನಂಬಿಕೆ ಇದೆ. ಲೇ ಅಂತ ಹೇಳಿದ್ರ ಶ್ರೀರಾಮರು ಯಾವ ಭಾಷೆಯನ್ನು ಮಾತನಾಡ್ತಾ ಇದ್ರು ಅದೆಲ್ಲ ಡಿಬೇಟಬಲ್ ಟಾಪಿಕ್, ಬಟ್ ಆ ರೀತಿ ನಂಬಿಕೆ ಇದೆ. ಅದಾದ್ಮೇಲೆ ಎಚ್ಚರಗೊಂಡಂಥ Jatayu ಇಲ್ಲಿಂದ ದಕ್ಷಿಣ ಕಡೆಗೆ ಹೋಗಿ ನೀವು Sita ಯನ್ನ ಈ ಕಡೆನೇ ಕರ್ಕೊಂಡು ಹೋಗಿದ್ದು ಅಂತ ಗೈಡ್ ಮಾಡುತ್ತೆ ಅಂತ ನಂಬಿಕೆ ಇದೆ. ಸದ್ಯ ಈ ಜಾಗದಲ್ಲಿ ಅನೇಕ ರೀತಿಯ ಶಿಲ್ಪಕಲೆಗಳಿದ್ದು ಒಂದ್ ಕಡೆ Sita ಅವರ ಪಾದ ಇದೆ. ಇದೇ ದೇವಸ್ಥಾನದಲ್ಲಿ ಭಾರತದ ಅತಿದೊಡ್ಡ ನಂದಿಗಳ ಪೈಕಿ ಒಂದು ಅಂತ ಕರೆಸ್ಕೊಂಡಿರೋ ನಂದಿ ವಿಗ್ರಹನೂ ಇದೆ. ನೇತಾಡುವ ಕಂಬ, ಶಿವಲಿಂಗ ಸೇರಿ ಅನೇಕ ಕೆತ್ತನೆಗಳನ್ನು ಇಲ್ಲಿ ಕಾಣ್ಬೋದು. ಸೊ ಇಂತಹ ಜಾಗಕ್ಕೆ PM Modi ಖುದ್ದು ಭೇಟಿ ಕೊಟ್ಟು ಪೂಜೆಯನ್ನ ಸಲ್ಲಿಸಿ ಬಂದಿದ್ದಾರೆ. ಇದಾದ್ಮೇಲೆ ಮೋದಿ ಕೇರಳದ ತ್ರಿಶೂರ್ನಲ್ಲಿರೋ ರಾಮಸ್ವಾಮಿ ಟೆಂಪಲ್ಗೆ ಭೇಟಿ ಕೊಟ್ಟರು. ಇದು Ramayana ಕ್ಕೆ ಸಂಬಂಧಪಟ್ಟ ಜಾಗ ಅಲ್ಲದೆ ಹೋದರೂ ಕೂಡ ಹಿಂದೂ ನಂಬಿಕೆಗಳಲ್ಲಿ ಈ ಜಾಗಕ್ಕೆ ತುಂಬಾ ವಿಶೇಷವಾದ ಸ್ಥಾನ ಇದೆ. ಯಾಕಂದ್ರೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣರು ಈ ಜಾಗದಲ್ಲೇ ಶ್ರೀರಾಮ ಮೂರ್ತಿಗೆ ಪೂಜೆ ಮಾಡಿದ್ರು ಅನ್ನೋ ನಂಬಿಕೆ ಇದೆ. ಕೃಷ್ಣರ ಕಾಲದ ನಂತರ ಈ ಮೂರ್ತಿ ನೀರಲ್ಲಿ ಮುಳುಗ್ತು. ಬಳಿಕ ಮೀನುಗಾರರೊಬ್ಬರಿಗೆ ಸಿಕ್ಕಿ ಇಲ್ಲಿ ಗುಡಿ ಮಾಡಲಾಯಿತು. ಮುಂದೆ ಸ್ಥಳೀಯ ರಾಜರಾಗಿದ್ದ ವಕ್ಕಾಯಿಲ್ ಕೈಮಲ್ ಇಲ್ಲೊಂದು ದೇವಸ್ಥಾನ ಕಟ್ಟಿದ್ರು ಅಂತ ಉಲ್ಲೇಖಗಳು ಸಿಗ್ತವೆ. ಇನ್ನು ಮೋದಿ ಅವರ ಭೇಟಿ ಪಟ್ಟಿಯಲ್ಲಿ ಶ್ರೀರಂಗಂನ ರಂಗನಾಥ ದೇವಸ್ಥಾನ ಕೂಡ ಇದೆ. ಸದ್ಯ ಭಾರತದ ಅತಿದೊಡ್ಡ ಹಾಗೂ ಜಗತ್ತಿನ ಎರಡನೇ ಅತಿದೊಡ್ಡ ದೇಗುಲ ಅಂತ ಈ ದೇವಸ್ಥಾನವನ್ನ ಕರೆಯಲಾಗುತ್ತೆ. ಪೂಜೆ ನಡೀತಾ ಇರೋ ದೇಗುಲಕ್ಕೆ ಬಂದರೆ ಇದಕ್ಕೆ ಮೊದಲ ಸ್ಥಾನ ಇದೆ. ಯಾಕಂದ್ರೆ ಕಾಂಬೋಡಿಯಾ ದೇವಸ್ಥಾನದಲ್ಲಿ ಪೂಜೆ ನಡೆಯಲ್ಲ. ಇಂತಹ ದೇಗುಲಕ್ಕೂ Ramayana ಕ್ಕೂ ಒಂದು ಸಂಬಂಧ ಇದೆ. ರಾವಣರನ್ನ ಹತ್ಯೆ ಮಾಡಿದ ನಂತರ ಶ್ರೀರಾಮ Sita ಯೊಂದಿಗೆ ಅಯೋಧ್ಯೆಗೆ ಬರ್ತಾರೆ. ಈ ಟೈಮ್ನಲ್ಲಿ Vibhishana ಕೂಡ ರಾಮರ ಜೊತೆ ಬಂದಿರ್ತಾರೆ. ಆಗ Rama ಮತ್ತು Sita ಇಬ್ರು ಉಡುಗೊರೆಯಂತ Vibhishana ರಿಗೆ ದೇವರ ವಿಗ್ರಹ ಕೊಡ್ತಾರೆ. ಮಹಾವಿಷ್ಣು ಆದಿಶೇಷರ ಮೇಲೆ ಮಲಗಿರೋ ವಿಗ್ರಹ ಅದು, ಅದನ್ನು ಕೊಡ್ತಾರೆ. ಆದರೆ ಆ ವಿಗ್ರಹಕ್ಕೆ ಒಂದು ವಿಶೇಷತೆ ಇರುತ್ತೆ. ಆ ವಿಗ್ರಹವನ್ನ ಯಾವ ಜಾಗದಲ್ಲಿ ನೆಲದ ಮೇಲಿಡ್ತಾರೋ ಅಲ್ಲೇ ಅದು ನೆಲೆ ನಿಂತ್ಕೊಳ್ಳುತ್ತೆ ಅಂತ, ಅದನ್ನ ಮತ್ತೆ ವಾಪಸ್ ಅಲ್ಲಾಡ್ಸಕ್ ಆಗಲ್ಲ ಅಂತ ಈ ವಿಚಾರವನ್ನ ಖುದ್ದು Rama Vibhishana ರಿಗೆ ಹೇಳಿರ್ತಾರೆ. ಸರಿ ಅಂತ ಹೇಳಿ ಸಂತೋಷದಿಂದ Vibhishana ಆ ವಿಗ್ರಹವನ್ನ ತಗೊಂಡು ತಮ್ಮ ಊರು ಶ್ರೀಲಂಕಾ ಕಡೆಗೆ ಬರ್ತಾ ಇರ್ತಾರೆ. ಆದರೆ ರಾಕ್ಷಸ ಕುಲದ Vibhishana ರಿಗೆ ರಂಗನಾಥರ ವಿಗ್ರಹ ಕೊಟ್ಟಿರೋದನ್ನ ದೇವತೆಗಳು ಸಹಿಸಲ್ಲ. ಜೊತೆಗೆ ದೇವತೆಗಳ ದೇಶ ಭಾರತದಿಂದ ರಾಕ್ಷಸರ ನಾಡು ಲಂಕೆಗೆ ಈ ವಿಗ್ರಹ ಹೋಗಬಾರ್ದು ಅಂತ ನಿರ್ಧಾರ ಮಾಡಿ ಅದನ್ನ ತಡೆಯೋ ಕೆಲಸವನ್ನ ಮಾಡ್ತಾರಂತೆ. ಎಂದಿನಂತೆ ಈ ಕೆಲಸವನ್ನ ಗಣಪತಿಗೆ ಕೊಡ್ಲಾಗಿರುತ್ತೆ. ಗಣಪತಿ ಈ ಹಿಂದೆನೂ ರಾವಣರಿಂದ ಆತ್ಮಲಿಂಗವನ್ನ ಬೇರೆ ಮಾಡಿದ್ರು. ಹೀಗಾಗಿ ಮತ್ತೆ ಅದೇ ಜಾಬನ್ನ ಗಣಪತಿಗೆ ಕೊಡ್ಲಾಗತ್ತೆ.
ಇದನ್ನ ಒಪ್ಪಿದ ಗಣಪತಿ ದನ ಕಾಯೋ ಹುಡುಗನ ವೇಷದಲ್ಲಿ ಕಾವೇರಿ ನೀರು, ಅಂದ್ರೆ ಶ್ರೀರಂಗ ಕೂಡ ಕಾವೇರಿ ತೀರದಲ್ಲೇ ಬರುತ್ತಲ್ಲ, ಅಲ್ಲಿ ಗಣೇಶ ಪ್ರತ್ಯಕ್ಷರಾಗ್ತಾರೆ. ಮಧ್ಯಾಹ್ನದ ಪೂಜೆ ಮಾಡಬೇಕಾಗಿದ್ದ Vibhishana ಕಾವೇರಿ ನದಿಯ ಪಕ್ಕಕ್ಕೆ ಬಂದಾಗ ಅಲ್ಲಿ ಗಣೇಶ ಸಿಗ್ತಾರೆ. ಆಗ ಕೈಯಲ್ಲಿದ್ದ ವಿಗ್ರಹ ಏನ್ ಮಾಡೋದು ಅಂತ ಹೇಳಿ ಅದನ್ನ ಅಲ್ಲೇ ದನ ಮೇಯಿಸ್ತಾ ನಿಂತಿದ್ದ ಹುಡುಗನಿಗೆ, ಅಂದ್ರೆ ಗಣೇಶರಿಗೆ ವಿಗ್ರಹ ಕೊಡ್ತಾರೆ. ನನ್ನ ಕೆಲಸ ಮುಗಿಯೋ ತನಕ ಅದನ್ನ ಹಾಗೆ ಇಟ್ಕೊಂಡು ನೆಲದ ಮೇಲೆ ಇಡಬೇಡ ಅಂತ ಗಣೇಶರಿಗೆ Vibhishana ಹೇಳಿರ್ತಾರೆ. ಗಣೇಶ ಅಂತ ಗೊತ್ತಿರೋದಿಲ್ಲ ಅವರಿಗೆ. ಆದ್ರೆ ಗಣೇಶ್ ಅವರು ಆ ಮಾತನ್ನ ಕೇಳಲ್ಲ, ಯಾಕಂದ್ರೆ ಅವರು ಬಂದಿರೋದೇ ಅದನ್ನ ಅಲ್ಲಿ ಕೆಳಗಿಡಕ್ಕೆ. ಹೀಗಾಗಿ Vibhishana ನೀರಿಗಿಳಿತಾ ಇದ್ದ ಹಾಗೆ ವಿಗ್ರಹವನ್ನ ನೆಲದ ಮೇಲೆ ಇಟ್ಟುಬಿಡ್ತಾರೆ. ಹೀಗಾಗಿ ಶ್ರೀರಾಮರು ಹೇಳಿದಂಗೆ ವಿಗ್ರಹ ಅಲ್ಲೇ ನೆಲೆ ನಿಂತು ಬಿಡುತ್ತೆ ಅನ್ನೋ ನಂಬಿಕೆ ಇದೆ. ಅದೇ ಈಗ ಶ್ರೀರಂಗಂನ ರಂಗನಾಥ ಮೂರ್ತಿ ಅನ್ನೋದು ಹಿಂದೂಗಳ ನಂಬಿಕೆ. ಮುಂದೆ ಕಲಿಯುಗದಲ್ಲಿ ಚೋಳ ವಂಶದ ರಾಜ ಧರ್ಮವರ್ಮ ಬೇಟೆಯಾಡ್ತಾ ಬರಬೇಕಾದ್ರೆ ಆ ವಿಗ್ರಹ ನೋಡ್ತಾರೆ. ಅಲ್ಲೊಂದು ದೇವಸ್ಥಾನ ಕಟ್ಟಲಾಗುತ್ತೆ. ಮುಂದೆ ಅದೇ ದೇವಸ್ಥಾನವನ್ನ ಅನೇಕ ರಾಜರು ಕಟ್ಟಿ ಕಟ್ಟಿ ಈಗ ಪ್ರಪಂಚದ ಎರಡನೇ ಅತಿ ದೊಡ್ಡ ದೇವಾಲಯ, ಪೂಜೆ ನಡೆಯೋ ಟೆಂಪಲ್ಗಳ ವಿಚಾರಕ್ಕೆ ಬಂದ್ರೆ ಅತಿ ದೊಡ್ಡ ದೇವಾಲಯ. ಇನ್ನು PM Modi ಭೇಟಿ ಕೊಡ್ತಿರೋ ಸ್ಥಳಗಳಲ್ಲಿ Rameshwaram ಕೂಡ ಒಂದು. Rameshwaram Ramayana ದಲ್ಲಿ ಬರೋ ಅತ್ಯಂತ ಪ್ರಮುಖ ಜಾಗ ಕೂಡ ಹೌದು. Sita ಯನ್ನ ಬಿಡಿಸಿಕೊಂಡು ಬರೋಕೆ ಅಂತ ಭಾರತದಿಂದ ಲಂಕೆಗೆ ಹೋಗೋಕೆ ಇದೇ ರಾಮೇಶ್ವರಂನಿಂದ ಸೇತುವೆ ಕಟ್ಟಲಾಯಿತು ಅನ್ನೋ ನಂಬಿಕೆ ಇದೆ. ಜೊತೆಗೆ ಲಂಕೆಯಿಂದ ವಾಪಸ್ ಬಂದಾಗ ಸಾಕ್ಷಾತ್ ಶ್ರೀರಾಮರೇ ಇಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳ್ತಾರೆ. ರಾವಣರ ವಿರುದ್ಧ ಯುದ್ಧ ಮಾಡಿ ರಾವಣರನ್ನ ಹತ್ಯೆ ಮಾಡಿ ವಾಪಸ್ ಭಾರತಕ್ಕೆ ಬರುವಾಗ ರಾಮೇಶ್ವರದ ಬಳಿ ಋಷಿಯೊಬ್ಬರು ಎದುರಾಗ್ತಾರೆ. ಆಗ ರಾವಣರ ಹತ್ಯೆಯಿಂದ ನಿಮಗೆ, ಅಂದರೆ ರಾಮರಿಗೆ ಬ್ರಹ್ಮ ಹತ್ಯೆ ದೋಷ ಬಂದಿದೆ. ಯಾಕಂದರೆ ರಾವಣ ಮಹಾಬ್ರಾಹ್ಮಣ ಮತ್ತು ಶ್ರೇಷ್ಠ ಶಿವಭಕ್ತ. ಹೀಗಾಗಿ ಆ ಬ್ರಹ್ಮ ಹತ್ಯೆ ದೋಷದಿಂದ ಪಾರಾಗಬೇಕು ಅಂದರೆ ಈ ಕೂಡಲೇ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ರಾಮರಿಗೆ ಋಷಿ ಸಲಹೆಯನ್ನು ಕೊಟ್ರಂತೆ. ಹೀಗಾಗಿ Rama ತಮ್ಮ ಬಂಟ ಹನುಮರನ್ನ ಕರೆದು ಕೈಲಾಸದಲ್ಲಿ ಶಿವರಿಂದ ಶಿವಲಿಂಗ ಪಡ್ಕೊಂಡು ಬಾ ಅಂತ ಆದೇಶವನ್ನು ಕೊಡ್ತಾರೆ. ಕೂಡಲೇ ಹನುಮಂತ ಅವ್ರು ಏನು ಮಾಡ್ತಾರೆ, ಕೈಲಾಸಕ್ಕೆ ಹೋಗಿ ಶಿವ ಅವರಿಂದ ಶಿವಲಿಂಗವನ್ನು ತಗೊಂಡು ಬರೋಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಶಿವ ಆಗ ಧ್ಯಾನದಲ್ಲಿರ್ತಾರೆ, ಹಾಗಾಗಿ ಲೇಟ್ ಆಗುತ್ತೆ. ಕಡೆಗೆ ಕಾದು ಕಾದು ಸುಸ್ತಾದ ಸೀತಾರಾಮರು ಮರಳಲ್ಲಿ ಒಂದು ಲಿಂಗವನ್ನು ಮಾಡಿ ಪೂಜಿಸ್ತಾರೆ. ಅಷ್ಟೊತ್ತಿಗೆ ಹನುಮ ಶಿವರಿಂದ ಲಿಂಗವನ್ನು ತಗೊಂಡು ಬಂದಿರ್ತಾರೆ. ಇದರಿಂದ ಎರಡು ಲಿಂಗ ಆಗತ್ತೆ. ಈ ಕಾರಣದಿಂದ ಮರಳಲ್ಲಿ ಮಾಡಿದ ಲಿಂಗವನ್ನು ತೆಗೆದು ಆ ಜಾಗಕ್ಕೆ ಈ ಹನುಮಂತರು ತಂದಿದ್ದ ಲಿಂಗವನ್ನು ಪ್ರತಿಷ್ಠಾಪಿಸೋಕೆ ಪ್ರಯತ್ನ ನಡೆಯುತ್ತೆ. ಆದರೆ ಸಾಧ್ಯ ಆಗಲ್ಲ, ಮರಳಿನ ಲಿಂಗ ಅಲ್ಲಾಡಲ್ಲ. ಹೀಗಾಗಿ ವಿಧಿ ಇಲ್ಲದೆ ಈ ಲಿಂಗವನ್ನು ಕೂಡ ಪ್ರತಿಷ್ಠಾಪಿಸಲಾಗುತ್ತೆ. ಆ ದಿನದಿಂದ ರಾಮೇಶ್ವರಂನಲ್ಲಿ ಎರಡು ಲಿಂಗಗಳನ್ನು ಪೂಜೆ ಮಾಡ್ತಿದ್ದಾರೆ ಅನ್ನೋ ನಂಬಿಕೆ ಇದೆ. ರಾಮರು ನಿರ್ಮಿಸಿದ ಲಿಂಗ ರಾಮಲಿಂಗ, ಹನುಮಂತರು ತಂದಂತಹ ಲಿಂಗ ವಿಶ್ವಲಿಂಗ ಅಂತ ಕರೆಸ್ಕೊಳ್ಳುತ್ತೆ. ಅಲ್ಲಿಂದ ಅದು Rameshwaram ಅಂತ ಪೂಜನೀಯ ಸ್ಥಳ ಆಗುತ್ತೆ, ದಕ್ಷಿಣ ಕಾಶಿ ಅಂತ ಕರೆಸ್ಕೊಳ್ಳುತ್ತೆ. ಜ್ಯೋತಿರ್ಲಿಂಗಗಳ ಪೈಕಿ ಒಂದಾಗುತ್ತೆ. ಮುಂದೆ ತಮಿಳುನಾಡಿನಲ್ಲಿ ಪಾಂಡ್ಯ ಮುಂತಾದ ರಾಜಮನೆತನಗಳು ಬಂದಾಗಲೂ ಕೂಡ ಇಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಹೋಗ್ತಾರೆ.